2014ರಲ್ಲಿ pengfann ಎಂಬ ಒಬ್ಬ ಚೆಫ್ ಚೈನಾದೊಂದು ಹೋಟೆಲ್ನಲ್ಲಿ ಎಂದಿನಂತೆ ತಮ್ಮ ಕಸ್ಟಮರ್ಸ್ಗಳಿಗಾಗಿ ವಿಷಕಾರಿ ಹಾವಿನ ಸೂಪ್ ರೆಡಿ ಮಾಡ್ತಾ ಇದ್ರು. ವಿಷಕಾರಿ ಹಾವಿನ ಸೂಪ್ ತಿಂದರೆ ಸಾಯಲ್ವಾ ಅಂತ ಕೇಳುವವರಿಗೆ, ಅದರ ತಲೆಯನ್ನು ಮೊದಲು ಕಟ್ ಮಾಡಿ ಆಮೇಲೆ ಅದರ ದೇಹವನ್ನು ಏನು ಬೇಕೋ ಮಾಡಿ ತಿನ್ಬಹುದು, ಸಾರಿ, ತಿಂತಾರೆ. ಈ ವಿಷಕಾರಿ ಹಾವಿನ ಸೂಪೆಲ್ಲ ತಿನ್ನುವವರು ಅದರ ಟೇಸ್ಟ್ ಮೀನಿನ ಟೇಸ್ಟ್ ಥರನೇ ಇರುತ್ತೆ ಅಂತಾರೆ. ಒಂದು ಪ್ಲೇಟಲ್ಲಿ ಹಾವು ಮತ್ತು ಮೀನನ್ನು ಫ್ರೈ ಮಾಡಿಟ್ಟರೆ ನಿಮಗೆ ಹಾವಿನ ಮಾಂಸ ಯಾವುದು, ಮೀನಿನ ಮಾಂಸ ಯಾವುದು ಅಂತಲೇ ಕಂಡುಹಿಡಿಯೋಕ್ಕೆ ಕಷ್ಟ ಅಂತೆ. ಯಾಕಂದರೆ ಅಷ್ಟು ಸಿಮಿಲರ್ ಆಗಿರುತ್ತೆ ಹಾವು ಮತ್ತು ಮೀನಿನ ಟೇಸ್ಟ್ ಅಂತೆ. ಸೊ ಮ್ಯಾಟ್ರಿಗೆ ಬರೋಣ. pengfann ಹಾಗೆ ಹಾವಿನ ಸೂಪನ್ನು ಇಟ್ಟು ಅದರ ವೇಸ್ಟೇಜ್ ಆಗಿರುವ ಲೈಕ್ ಬಾಲ, ಸ್ಕಿನ್, ತಲೆನೆಲ್ಲ ಒಂದು ಸೈಡಲ್ಲಿ ಇಟ್ಟಿದ್ರು. ಆಮೇಲೆ ಅದನ್ನು ಕಸದ ಡಬ್ಬಿಗೆ ಹಾಕಬೇಕು ಅಂತ ಹೇಳಿ ತೆಗಿಬೇಕಾದ್ರೆ ಹಾವಿನ ಕಟ್ಟಾದ, ಆ ಸತ್ತೋದ ಹಾವಿನ ತಲೆ ಮಾತ್ರ ಅವರ ಕೈಯನ್ನು ಕಚ್ಚಿಬಿಟ್ಟಿದೆ. ಕಚ್ಚಿ ಅದರ ಪೂರ್ತಿ ವಿಷವನ್ನು ಅವರ ದೇಹಕ್ಕೆ ಇಳಿಸಿಬಿಟ್ಟಿದೆ. ನೀವು Man versus Wild series watch ಮಾಡುವುದಾದರೆ ಅದರಲ್ಲೊಮ್ಮೆ ಬೇರ್ ಗ್ರಿಲ್ಸ್ ಒಂದು ಹಾವನ್ನು ತಿನ್ನಬೇಕಾದ್ರೆ ಅದರ ತಲೆಯನ್ನು ಮಣ್ಣಲ್ಲಿ ಹೂಳ್ತಾರೆ. ಹೂತು ಹೇಳ್ತಾರೆ, ಈ ಹಾವಿನ ತಲೆಯನ್ನು ಹಾಗೆ ಬಿಸಾಡಿದರೆ ಯಾರಾದರೂ ತಪ್ಪಿ ತವರಿ ಅದನ್ನು ಮೆಟ್ಟಿ ಅದರ ಹಲ್ಲು ಅವರ ಕಾಲಿನ ಅಡಿಗೆ ಚುಚ್ಚಿದ್ರೆ ಆ ವಿಷ ಅವರ ದೇಹಕ್ಕೆ ಹೋಗುತ್ತೆ, ಆಮೇಲೆ ಅವರು ಸಾಯ್ತಾರೆ ಅಂತ. ಅದಕ್ಕೋಸ್ಕರ ಅವರು ಹಾವಿನ ತಲೆಯನ್ನು ಸ್ವಲ್ಪ ಮಣ್ಣಗೆದು ಅದರ ಅಡಿಯಲ್ಲಿ ಹೂಳ್ತು ಬಿಡ್ತಾರೆ. ಸೊ ಇಲ್ಲಿ ಏನಾಯ್ತಂದರೆ, ಈ ದೇಹವಿಲ್ಲದ ಆ ಸತ್ತೋದ ಹಾವಿನ ತಲೆ pengfannಗೆ ಕಚ್ಚಿ ಅವರು ಅಲ್ಲೇ ಜೀವ ಬಿಡ್ತಾರೆ. ಹಾವಿನ ಸೂಪ್ ಆರ್ಡರ್ ಮಾಡಿದ್ರು ಕಸ್ಟಮರು, ನೀವು ನನ್ನ ಚಾನಲ್ಗಾಗಿ ಸಬ್ಸ್ಕ್ರೈಬರು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Shaki Talki signing out. Bye.